ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ ಕೂಡ. Welcome back to my channel. ವೀಕ್ಷಕರೇ, ನಾನಿವತ್ತು ತುಂಬಾ ಸ್ಪೆಷಲ್ಲಾಗಿ ಒಂದು ರೆಸಿಪಿ ತೊಗೊಂಡು ಬಂದಿದ್ದೀನಿ. ಯಾಕಪ್ಪ ಸ್ಪೆಷಲ್ ಅಂದರೆ, ದಿನ ರೊಟ್ಟಿ ಚಪಾತಿ ತಿಂದು ತಿಂದು ಮಕ್ಕಳಿಗೂ ಕೂಡ ಕೊಟ್ಟು ಕೊಟ್ಟು ಬೇಜಾರಾದರೆ ಈ ರೀತಿ ಸಖತ್ ಟೇಸ್ಟ್ ಆಗುವಂಥ ಪರ್ಫೆಕ್ಟಾಗಿ ಟೊಮೊಟೊ ಈರುಳ್ಳಿ ಪರೋಟ ಮಾಡೋದು ತೋರಿಸ್ಕೊಡ್ತೀನಿ. ತುಂಬಾ ಟೇಸ್ಟ್ ಆಗುತ್ತೆ. ಒಂದು ಸರ್ತಿ ಟ್ರೈ ಮಾಡಿದ್ರೆ ಮತ್ತೆ ಮತ್ತೆ ಇದೇ ಥರ ಮಾಡಿಕೊಂಡು ತಿಂತಾ ಇರ್ತೀರ ನೋಡಿ. ಯಾಕಪ್ಪ ತಡ ಮಾಡೋದು, ಬನ್ನಿ ಮತ್ತೆ ಹಾಗಿದ್ದರೆ ವಿಡಿಯೋ ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ ಪ್ರೊಸೆಸಿಂಗ್. ಇಲ್ಲಿ ಒಂದು ಕಡೆ ನಾನು ಸ್ಟವ್ ಮೇಲೆ ಇಟ್ಟಿರೋದು ನೋಡಿ, ಅದರಲ್ಲಿ ನಾನು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಹೀಟ್ ಆದಮೇಲೆ ಅದಕ್ಕೆ 1 ಚಮಚದಷ್ಟು ಜೀರಿಗೆ ಆ್ಯಡ್ ಮಾಡಬೇಕು. ಅದರ ಜೊತೆಗೆ ಸಣ್ಣ ಹೆಚ್ಚಿರುವಂಥ 3 ಈರುಳ್ಳಿ ತೊಗೊಂಡಿರೋದು, ಪೂರ್ತಿ ಸಣ್ಣ ಹೆಚ್ಕೊಂಡು ತೊಗೋಬೇಕು ಈರುಳ್ಳಿ, ಜಾಸ್ತಿ ಕೂಡ ದಪ್ಪ ದಪ್ಪ ಇರಬಾರ್ದು. ಇವಾಗ ಸಣ್ಣ ಕಟ್ ಮಾಡಿರೋಂಥ ಈರುಳ್ಳಿ ಹಾಕ್ಕೊಂಡಾದಮೇಲೆ ಅದರಲ್ಲಿ ಸ್ವಲ್ಪ ಸಣ್ಣ ಕಟ್ ಮಾಡಿರೋಂಥ ಕರಿಬೇವು, ಇವೆಲ್ಲನೂ ಕೂಡ ಚೆನ್ನಾಗಿ ಈರುಳ್ಳಿ ಮತ್ತು ಕರಿಬೇವು ಎಲ್ಲ ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಹಾಗೆ ಚೆನ್ನಾಗಿ ಫ್ರೈ ಮಾಡ್ತಾ ಮಾಡ್ತಾ ಅದರಲ್ಲಿ ಮತ್ತೇನೆಲ್ಲ ಹಾಕೋಬೇಕಂತ ತೋರಿಸ್ಕೊಡ್ತೀನಿ. ನಾವು ಟೊಮೊಟೊ ಈರುಳ್ಳಿ ಚೆನ್ನಾಗಿ ಟೇಸ್ಟಾಗಿ ಮಾಡ್ಕೊಂಡ್ವಿ ಅಂದರೆ ಪರೋಟ ಮತ್ತೆ ಸಖತ್ತಾಗಿ ರುಚಿ ಬರುತ್ತೆ. ಇವಾಗ ಇದಕ್ಕೆ ನಾನು ಎರಡೇ ಎರಡು ಹಸಿಮೆಣ್ಸಿನ್ಕಾಯಿ ಸಣ್ಣ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಸಣ್ಣ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಮತ್ತೊಂದು ಸರ್ತಿ ಕೈ ಆಡಿಸ್ಕೊಂಡೆ. ಆಮೇಲೆ 1 ಸ್ಪೂನಷ್ಟು ಅಜ್ವೈನ್ ಹಾಕೋಬೇಕು. ಅಜ್ವೈನ್ ಹಾಕೋದ್ರಿಂದ ಡೈಜೆಷನ್ ಚೆನ್ನಾಗಾಗುತ್ತೆ, ಪರೋಟ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಇಲ್ಲಿ ಒಂದು 3 ಟೊಮೊಟೊ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡೋದಿದ್ರೆ ಜಾಸ್ತಿ ಹಾಕೋಬೋದು. ನಾನು ಇವಾಗ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡ್ತಾಯಿದ್ದೀನಿ, ಆದರೂ ಕೂಡ ಆಲ್ಮೋಸ್ಟ್ ನೋಡಿ ಇದರಲ್ಲಿ 6ರಿಂದ 7 ಪರೋಟ ಆಗುತ್ತೆ, ಅಷ್ಟು ಟೇಸ್ಟ್ ಆಗುತ್ತೆ ಇದರಲ್ಲಿ ಇಷ್ಟು ಮಾಡಿಕೊಂಡ್ರೆ. ಇವಾಗ ಇದಕ್ಕೆ ಟೊಮೊಟೊ ಹಾಕೊಂಡ್ಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಮತ್ತೊಂದು ಸ್ವಲ್ಪ ಖಾರದ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತು ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟೇ ಉಪ್ಪು ಹಾಕೋರಿ. ಮತ್ತು ಕಡಿಮೆ ಬಿದ್ದರೆ ಹಿಟ್ಟು ಕಲಸುವಾಗ ಹಾಕೋಬೋದು. ಇವಾಗ ಇದಕ್ಕೆ ಸ್ವಲ್ಪ ಗರಂ ಮಸಾಲ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇಷ್ಟೆಲ್ಲ ಹಾಕಿ ಚೆನ್ನಾಗಿ ಟೊಮೊಟೊ ಮೆತ್ತಗಾಗೋವರೆಗೂ ನಾವು ಕಲಿಸ್ತಾ ಇರಬೇಕು. ಹಾಗೆ ಇದು ನಾಟಿ ಟೊಮೊಟೊನಲ್ವ, ಸ್ವಲ್ಪ ಹುಳಿ ಹುಳಿಯಾಗಿ ಟೇಸ್ಟ್ ಚೆನ್ನಾಗಿರುತ್ತೆ. ನಿಮ್ಮ ಹತ್ರ ಇದ್ದರೆ ನಾಟಿ ಟೊಮೊಟೊನೇ ಯೂಸ್ ಮಾಡ್ಕೊಳ್ಳಿ, ಟೇಸ್ಟ್ ಸಖತ್ತಾಗಿರುತ್ತೆ. ಒಂದು ಸರ್ತಿ ಈ ಪರೋಟ ತಿಂದುಬಿಟ್ರೆ ಪ್ರಪಂಚನೇ ಮರ್ತು ಬಿಡ್ತಾರೆ, ಅಷ್ಟು ರುಚಿಯಾಗಿರುತ್ತೆ ಪರೋಟ ತಿಂದಮೇಲೆ. ಇವಾಗ ಈ ರೀತಿ ಎಲ್ಲ ಕೂಡ ಟೊಮೊಟೊ ಮೆತ್ತಗಾದ್ಮೇಲೆ ಸ್ಟವ್ ಆಫ್ ಮಾಡ್ಕೋಬೇಕು. ಆಫ್ ಮಾಡಿ ಕೆಳಗಡೆ ಇಳಿಸ್ಕೊಂಡು ಈ ರೀತಿ ಒಂದು ಬೇರೆ ಒಂದು ತಟ್ಟೆಯಲ್ಲಿ ಈ ರೀತಿ ಮಾಡಿರುವಂಥ ಟೊಮೊಟೊ ಪೇಸ್ಟ್, ಟೊಮೊಟೊ ಈರುಳ್ಳಿ ಪೇಸ್ಟ್ ಈ ರೀತಿ ಹಾಕ್ಕೊಂಡು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕು. ಇಲ್ಲಾಂದರೆ ಹಾಗೆ ಕೂಡ ನಾವು ಮಾಡ್ಕೋಬೋದು ಗಡಿಬಿಡಿ ಇದ್ದರೆ. ಇವಾಗ ಇದಕ್ಕೆ ನಾನು ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಗೋಧಿ ಹಿಟ್ಟು ನೋಡಿ ಹಾಕ್ಕೊಳ್ಳಿ. ನಾನೀಗ ಇದಕ್ಕೆ 2 ಬಟ್ಲಷ್ಟು ಗೋಧಿ ಹಿಟ್ಟು ಹಾಕ್ಕೊಳ್ತೀನಿ. ಒಮ್ಮೆಗೆ ನಾವು ಜಾಸ್ತಿ ಇಷ್ಟೇ ಸ್ವಲ್ಪ ಮಾಡಿಕೊಂಡು ಜಾಸ್ತಿ ಕಲಿಸ್ಕೊಂಡ್ವಿ ಅಂದರೆ ಟೇಸ್ಟ್ ಆಗೋದಿಲ್ವ, ಅದಕ್ಕೆ ಕರೆಕ್ಟಾಗಿ ಎಲ್ಲ ಹದವಾಗಿ ಹಾಕ್ಕೊಂಡ್ರೆ, ಹದವಾಗಿ ಕಲಿಸ್ಕೊಂಡ್ರೆ ರುಚಿ ಆಗುತ್ತೆ. ಇವಾಗ ನೋಡಿ, ನಾನು ಇಷ್ಟು ಟೊಮೊಟೊ ಹಣ್ಣು ಮತ್ತು ಈರುಳ್ಳಿ ಪೇಸ್ಟಿಗೆ ಎರಡೇ ಎರಡು ಬಟ್ಲಷ್ಟು ನಾನು ಗೋಧಿ ಹಿಟ್ಟು ಹಾಕ್ಕೊಂಡಿರೋದು. ಇವಾಗ ಅದು ಒಂದು ಸರ್ತಿ ಎಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಸಾಲೆ, ಟೊಮೊಟೊ, ಈರುಳ್ಳಿ ಎಲ್ಲನೂ ಕೂಡ ಹಿಟ್ಟಲ್ಲಿ ಚೆನ್ನಾಗಿ ಮಿಕ್ಸ್ ಆಗೋ ರೀತಿ ಕಲಿಸ್ಕೊಳ್ಳಿ. ಆಮೇಲೆ ಇದಕ್ಕೆ ನಾನೀಗ ಮೇಲಿಂದ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮೆದುವಾಗಿ ಹಿಟ್ಟನ್ನು ನಾದ್ಕೊಳ್ತೀನಿ. ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಹಿಟ್ಟು ನಾದ್ಕೊಳ್ತೀವಿ ಅಷ್ಟೇ ಸಖತ್ ಟೇಸ್ಟಾಗಿ parota ಬರುತ್ತೆ ನೋಡಿ. ಹಾಗಿದ್ದರೆ ವೀಕ್ಷಕರೇ, ನೀವು ಕೂಡ ಈ ರೀತಿ ಹಿಟ್ಟು ನಾದೋದು ಮಾತ್ರ ಪ್ರೊಸೆಸಿಂಗ್ ಚೆನ್ನಾಗಿ ಮಾಡ್ಕೊಂಡ್ವಿ ಅಂದರೆ parota ಏನು ಹೇಳ್ತೀರ ಅಷ್ಟು ರುಚಿಯಾಗಿ ಬರುತ್ತೆ. ಇವಾಗ ನೋಡ್ತಾ ಇರ್ಬೋದು ಕಲರ್ ಕೂಡ ಹಿಟ್ಟಿಗೆ ಎಷ್ಟು ಚೆನ್ನಾಗಿ ಬಂದಿರೋದು, ಹಾಗೆ ಹಿಟ್ಟು ಕೂಡ ಎಷ್ಟು ಮೆದುವಾಗಿ ನಾದ್ಕೊಳ್ತಾ ಇದ್ದೀನಿ ಅಂತ ಕಾಣಿಸ್ತಾ ಇರ್ಬೋದು ನಿಮಗೂ ಕೂಡ. ಬೇಕಾದರೆ ಮೇಲಿಂದ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮೆದುವಾಗಿ ನಾದ್ಕೋಬೇಕು. ಜಾಸ್ತಿ ಹಿಟ್ಟು ತೆಳುವಾಗಿ ನಾದ್ಕೋಬಾರ್ದು. parota ಹಿಟ್ಟು ಗೊತ್ತಿರುತ್ತಲ್ವ ಎಷ್ಟು ಗಟ್ಟಿಯಾಗಿರುತ್ತೆ ಎಷ್ಟು ಮೆದುವಾಗಿರುತ್ತೆ ಅಂತ ನಿಮಗೂ ಕೂಡ. ಇವಾಗ ಅದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಈ ರೀತಿ ಮೆದುವಾಗಿ ಹಿಟ್ಟು ಕಲಸ್ಕೊಂಡಿದ್ದೀನಿ. ಕಾಣಿಸ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಹಿಟ್ಟು ನಾದ್ಕೊಂಡಿರೋದಂತ. ನಾವು ಎಷ್ಟು ಚೆನ್ನಾಗಿ ನಾದ್ಕೊಳ್ತೀವಿ ಅಷ್ಟು ಚೆನ್ನಾಗಿ parota ಬಾಯಲ್ಲಿ ಇಡ್ತಾ ಹೋದರೆ ತಿಂತಾ ಹೋದರೆ ನೀವು ಎಷ್ಟು parota ತಿಂತಾ ಇದ್ದೀರಂತ ನಿಮಗೂ ಕೂಡ ಗೊತ್ತಾಗೋದಿಲ್ಲ, ಅಷ್ಟು ಟೇಸ್ಟ್ ಆಗುತ್ತೆ ನೋಡಿ. ಇವಾಗ ಹಿಟ್ಟು ಚೆನ್ನಾಗಿ ಮೆದುವಾಗಿ ನಾದ್ಕೊಂಡು ಅದಕ್ಕೆ ಸ್ವಲ್ಪ ಈ ರೀತಿ ಎಣ್ಣೆ ಹಚ್ಕೊಂಡು ತೊಗೋಬೇಕು. ಇವಾಗ ಗಡಿಬಿಡಿ ಇಲ್ಲಿದ್ದರೆ ಹಾಗೆ ಕೂಡ ಮಾಡ್ಕೋಬೋದು, ಇಲ್ಲಾಂದರೆ ಒಂದು 5 ನಿಮಿಷ ರೆಸ್ಟ್ ಮಾಡೋದಕ್ಕೆ ಬಿಡಬೇಕು. ಇವಾಗ ನಾನೀಗ parota ಮಾಡೋದಕ್ಕೆ ಹಿಟ್ಟು ಒಂದು 5 ನಿಮಿಷ ರೆಸ್ಟ್ ಮಾಡೋದಕ್ಕೆ ಇಟ್ಟಿದ್ದೆ. ಮತ್ತೊಂದು ಸರ್ತಿ ಈ ರೀತಿ ಕೈಯಿಂದ ಮೆದುವು ಮಾಡಿಕೊಂಡು ಒಂದು ಉಳ್ಳೆ ಥರ ಚಪಾತಿ ಎಷ್ಟು ಸೈಜ್ ಉಳ್ಳೆ ಇರುತ್ತೆ ಆ ರೀತಿ ಉಳ್ಳೆ ಮಾಡಿಕೊಂಡು ತೊಗೋಬೇಕು. ಸ್ವಲ್ಪ ಹಿಟ್ಟಲ್ಲಿ ಎದ್ಕೊಂಡು ನಾನು ಲಟ್ಟಿಸ್ಕೊಳ್ತಾ ಇದ್ದೀನಿ, ಕಾಣಿಸ್ತಾ ಇರ್ಬೋದು. ನಾವೀಗ ಪೂರಿ ಸೈಜ್ಗಿಂತ ದೊಡ್ಡ ಸೈಜಲ್ಲಿ ಲಟ್ಟಿಸ್ಕೊಳ್ತೀನಿ. ಫಸ್ಟಿಗೆ ಸ್ವಲ್ಪ ಚೆನ್ನಾಗಿ ಹಿಟ್ಟು ಹಚ್ಕೊಂಡು ಲಟ್ಟಿಸ್ಕೊಂಡು ತೊಗೊಂಡ್ಬಿಡಿ. ಆ ಕಡೆ ತವಾ ಕೂಡ ಆಲ್ರೆಡಿ ಬಿಸಿಗೆ ಇಟ್ಕೋಬೇಕು. ಇವಾಗ ಇದು ನಾನು ಚೆನ್ನಾಗಿ ಲಟ್ಟಿಸ್ಕೊಂಡು ತೊಗೊಂಡಿರೋದಲ್ವ ಇಷ್ಟು ಸೈಜಲ್ಲಿ. ಇವಾಗ ಇದಕ್ಕೆ ಒಂದು ಶೇಪ್ ಕೂಡ ನಮ್ಮ ಮಕ್ಕಳಿಗಾದರೆ ಸ್ವಲ್ಪ ಚೆನ್ನಾಗಿ ಟ್ರಯಾಂಗಲ್ ಶೇಪು ಕೊಟ್ಟರೆ ಅವರು ಕೂಡ ಚೆನ್ನಾಗಿ ಇಷ್ಟಪಟ್ಟು ಅಮ್ಮ ಎಷ್ಟು ಸಖತ್ತಾಗಿರೋದಂತ ಅವರು ಕೂಡ ತಿನ್ನೋದಕ್ಕೆ ಇಷ್ಟಪಡ್ತಾರೆ. ನಾನು ಈ ರೀತಿ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ, 4 ಥರ ಫೋಲ್ಡ್ ಮಾಡ್ಕೋಬೇಕು. ಈ ರೀತಿ 4 ಸ್ಟೆಪ್ ಫೋಲ್ಡ್ ಮಾಡಿಕೊಂಡು ನಾನೀಗ ಲಟ್ಟಿಸ್ಕೊಳ್ತೀನಿ. ನನಗೆ ಈ ಶೇಪಲ್ಲಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ನೀವು ಕೂಡ ಈ ರೀತಿ ಲಟ್ಟಿಸ್ಕೋಬೋದು, ರೌಂಡಾಗಿ ಲಟ್ಟಿಸ್ಕೋಬೋದು. ನಿಮ್ಗೆ ಯಾವ ರೀತಿ ಶೇಪ್ ಬೇಕು ಆ ಶೇಪಲ್ಲಿ ಲಟ್ಟಿಸ್ಕೊಂಡು ತೊಗೊಳ್ಳಿ. ನಾನು ಇವಾಗ ಈ ರೀತಿ ಲಟ್ಟಿಸ್ಕೊಂಡಿರೋದು ಒಂಥರ ಸಮೋಸ ಯಾವ ರೀತಿ ಇರುತ್ತಲ್ವ ಅದೇ ಥರ ಕಾಣಿಸುತ್ತೆ ನೋಡಿ. ಜಾಸ್ತಿ ಕೂಡ ತೆಳುವಾಗಿ ಮಾಡ್ಕೋಬಾರ್ದು. parota ಸೈಜ್ ಎಷ್ಟಿರುತ್ತೆ, ದಪ್ಪ ಕೂಡ ಇಲ್ಲ, ಈ ಕಡೆ ತೆಳುವಾಗಿ ಕೂಡ ಇಲ್ಲ, ಮೀಡಿಯಮ್ ಆಗಿ ಲಟ್ಟಿಸ್ಕೋಬೇಕು. ಈಗ ನೋಡಿ ಸಮೋಸ ಸೈಜ್ ಯಾವ ರೀತಿ, ನೋಡಿ ಸಮೋಸ ಯಾವ ರೀತಿ ಕಾಣಿಸ್ತಾ ಇರೋದು ಅದೇ ಥರ ಲಟ್ಟಿಸ್ಕೊಂಡು ತೊಗೊಂಡೆ. ಆಮೇಲೆ ಈ ಕಡೆ ತವಾ ಆಲ್ರೆಡಿ ಬಿಸಿಯಾಗಿತ್ತು. ತವಾ ಮೇಲೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ನಾವು ಈ ರೀತಿ parota ಹಾಕ್ಕೊಂಡು ತೊಗೊಳ್ಳೋಣ. ಹಾಕಿ ಮೇಲಿಂದ ಸ್ವಲ್ಪ ತುಪ್ಪ ಬೇಕಾದರೂ ಕೂಡ ಹಚ್ಚಿ ಬೇಯಿಸ್ಕೋಬೋದು, ಇಲ್ಲಾಂದರೆ ಎಣ್ಣೆ ಕೂಡ ಹಚ್ಕೊಂಡು ನೀವು ಬೇಯಿಸ್ಕೋಬೋದು. ಸಖತ್ ಟೇಸ್ಟಾಗಿ ಲೇಯರ್ ಲೇಯರ್ ಬಿಟ್ಕೊಂಡು parota ಹೇಳ್ತೀರಾ ರುಚಿ ಅದ್ರದ್ದು ನೋಡಿದ್ರೆ ತಿಂತ ಇದ್ರೇ ಗೊತ್ತಾಗುತ್ತೆ ಅಷ್ಟು ಟೇಸ್ಟ್ ಆಗುತ್ತೆ ಅಂತ. ಹಾಗಿದ್ರೆ ತಡ ಯಾಕೆ ಮಾಡೋದು, ನೀವು ಕೂಡ ಈ ರೀತಿ parota ಮಾಡಿಕೊಂಡು ಟೇಸ್ಟ್ ನೋಡಿಬಿಡಿ, ಗೊತ್ತಾಗುತ್ತೆ. ಟೊಮೊಟೊ ಈರುಳ್ಳಿ parota ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿಕೊಂಡು ತಿಂದಿರ್ತಾರೆ. ಈ ರೀತಿ ಒಂದು ಸರ್ತಿ ಟ್ರೈ ಮಾಡೋರಿದ್ರೆ ಟ್ರೈ ಮಾಡಿ, ಸೂಪರಾಗಿರುತ್ತೆ. ಇವಾಗ ಎರಡೂ ಸೈಡ್ ಕೂಡ ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಉಬ್ಬಿ ಬರ್ತಾ ಇರುವಂಥ parota ನೋಡಿ.
ಇದಕ್ಕೇನು ಕೂಡ ಮೇಲೆ ಕಾಂಬಿನೇಷನ್ ಬೇಕಾಗೋದಿಲ್ಲ, ಹಾಗೆ ತಿನ್ನೋದಕ್ಕೆ ಮಜಾ ಇರುತ್ತೆ. ನಿಮಗೆ ಬೇಕಂದರೆ ಸ್ವಲ್ಪ ಮೇಲೆ ತುಪ್ಪ ಹಚ್ಕೊಂಡು ಕೂಡ ತಿನ್ಬೋದು. ನಾವು ಹಾಗೆ ತಿಂದಿದ್ದೀವಿ, ಅಷ್ಟು ಸಖತ್ ರುಚಿಯಾಗಿತ್ತು. ಹಾಗೆ ಇನ್ನೊಂದು ಕೂಡ ಪರೋಟ ಲಟ್ಟಿಸ್ಕೊಂಡು ತೊಗೊಂಡೆ ನೋಡಿ, ಅದನ್ನು ಕೂಡ ಸೇಮ್ ಅದಕ್ಕೆ ಥರ ಬೇಯಿಸ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕಿ ಚೆನ್ನಾಗಿ ಎರಡು ಸೈಡ್ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಪರೋಟ ಸೈಜು ಮತ್ತು ಒಂಥರ ಒಳಗಡೆ ತನಕ ಚೆನ್ನಾಗಿ ಬೆಂದ್ರೇ ರುಚಿ ಸೂಪರಾಗಿರುತ್ತೆ. ಇವಾಗ ನೋಡಿ ಚೆನ್ನಾಗಿ ಬೇಯಿಸ್ಕೊಂಡು ತಗೊಂಡು ಟೇಸ್ಟಿ ಟೇಸ್ಟಿ parota ರೆಡಿ ಆಗ್ತಾ ಇರೋದು. ಹಾಗಿದ್ದರೆ ವಿಡಿಯೋ ಯಾರಾದ್ರೆಲ್ಲ ನೋಡಿರ್ತಾರಲ್ಲ ಅವರೆಲ್ಲ ಕಮೆಂಟ್ಸ್ ಮಾಡಿ ಹೇಳಿ, ನಿಮಗೂ ಕೂಡ ಈ ಪರೋಟ ರೆಸಿಪಿ ಇಷ್ಟ ಆಗಿದೆ ಅಲ್ವಾ ಅಂತ. ಎಷ್ಟೆಲ್ಲ ವಿಡಿಯೋ ಮಾಡ್ತೀನಿ ಅದಕ್ಕೊಂದು ಕೂಡ ಕಮೆಂಟ್ಸ್ ಬರೋದಿಲ್ಲ, ಇಷ್ಟ ಇದೆ ಇಲ್ಲೋ ಅಂತ ಗೊತ್ತಿಲ್ಲ. ಆದರೂ ಕೂಡ ಈ ರೆಸಿಪಿಯಲ್ಲಿ ಕೇಳ್ತಾ ಇದ್ದೀನಿ, ಇಷ್ಟ ಆದರೆ ಕಮೆಂಟ್ಸ್ ಮಾಡಿ, ಇಲ್ಲ ಅಂದರೆ ಲೈಕ್ ಅನ್ಲೈಕ್ ಮಾಡ್ಬೋದು. ಹಾಗಿದ್ರೆ ನೋಡಿಕೊಂಡು ಮಾಡ್ಕೊಂಡವರಿಗೆ ಗೊತ್ತಿರುತ್ತೆ ಎಷ್ಟು ರುಚಿಯಾಗಿ ಪರೋಟ ಮಾಡಿದ್ದೀನಂತ. ಹಾಗಿದ್ದರೆ ಎಲ್ಲರಿಗೂ ಕೂಡ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಕೇಳಿಕೊಂಡು ಈ ವಿಡಿಯೋ ಎಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಎಲ್ಲರೂ ಕೂಡ ನೋಡಿದರೆ ಧನ್ಯವಾದಗಳು ಅಂತ ಕೇಳಿಕೊಂಡು thank you for watching.